ಆತ್ಮೀಯ ಮಕ್ಕಳೇ, ಮತ್ತೊಮ್ಮೆ ನಿಮಗೆಲ್ಲರಿಗೂ ಕನ್ನಡ ತರಗತಿಗೆ ಸ್ವಾಗತ. ಸೊ ನಾವು ಹಿಂದಿನ ತರಗತಿಯಲ್ಲಿ ಪಾಠ ಏಳು ಪ್ರಾಮಾಣಿಕ ಬಾಲಕ ಎಂಬ ಪಾಠದಲ್ಲಿ ಬರುವಂಥ ಪದಗಳ ಅರ್ಥ ಮತ್ತು ಟಿಪ್ಪಣಿಯನ್ನು ಮುಗಿಸಿರುತ್ತೇವೆ. ಸೊ ಇವತ್ತು ನಾವೇನು ಮಾಡೋಣ ಅಂದರೆ, ಈ ಪಾಠದಲ್ಲಿ ಬರುವಂತಹ ಅಭ್ಯಾಸ ಭಾಗವನ್ನು ಪ್ರಾರಂಭ ಮಾಡೋಣ. ಸೊ ಆಲ್ರೆಡಿ ನಾನು ಟೆಕ್ಸ್ಟ್ ಬುಕ್ಕಲ್ಲಿ ಬರೆದಿದ್ದೀನಿ. ಸೊ ಇದೇ ರೀತಿಯಾಗಿ ನೀವು ಕೂಡ ಟೆಕ್ಸ್ಟ್ ಬುಕ್ಕಲ್ಲಿ ಕೂಡ ಬರೀಬೇಕು, ಅದೇ ರೀತಿಯಾಗಿ ನಿಮ್ಮ ಕ್ಲಾಸ್ ವರ್ಕ್ ಬುಕ್ಕಲ್ಲಿ ಕೂಡ ಕಂಪ್ಲೀಟ್ ಮಾಡಬೇಕು. ಓಕೆ, ಸೊ ಈಗ ನಾವು ವೈಟ್ ಬೋರ್ಡ್ಗೆ ಹೋಗೋಣ. ಸೊ ಅಲ್ಲಿ ನಾನು ನಿಮಗೆ ಓದಿ ಕ್ವಶನ್ ಓದಿ ಆನ್ಸರ್ನ ಹೇಳ್ತೀನಿ. ಸೊ ಮೊದಲನೇ ಪ್ರಶ್ನೆ, ದಾರಿ ಬದಿಯ ಡ್ಯಾಶ್ ತೋಪಿನಲ್ಲಿದ್ದ ಹಣ್ಣುಗಳು ಆಕರ್ಷಿಸಿದವು. ಸೊ ದಾರಿ ಬದಿಯಲ್ಲಿ ಯಾವ ತೋಪಿತ್ತು ಮಕ್ಕಳೇ? ಯಾವ ಹಣ್ಣಿನ ತೋಪಿತ್ತು? ಮಾವಿನ ತೋಪಿತ್ತು ಅಲ್ವಾ? ಸೊ ಮಾವಿನ ಮಾವಿನ ತೋಪಿನಲ್ಲಿದ್ದ ಹಣ್ಣುಗಳು ಆಕರ್ಷಿಸಿದವು, ಮೊದಲನೇ ಆನ್ಸರ್. ನೆಕ್ಸ್ಟ್ ಎರಡನೇದು, ಶಾಸ್ತ್ರಿಯವರಲ್ಲಿ ಡ್ಯಾಶ್ ಪುಟಿದೆದ್ದಿತು. ಏನು ಪುಟಿದೆದ್ದಿತು ಶಾಸ್ತ್ರಿಯವರಲ್ಲಿ? ದೇಶ ಪ್ರೇಮ, ದೇಶ ಪ್ರೇಮ ಪುಟಿದೆದ್ದಿತು. ಓಕೆ, ನೆಕ್ಸ್ಟ್, ಶಾಸ್ತ್ರಿಯವರು ಗಾಂಧೀಜಿಯವರ ಒಡನಾಟದಲ್ಲಿ ಅನೇಕ ಡ್ಯಾಶ್ಗಳಲ್ಲಿ ಪಾಲ್ಗೊಂಡರು. ಸೊ ಏನು ಉತ್ತರ ಇದಕ್ಕೆ? ಅನೇಕ ಚಳುವಳಿ ಚಳುವಳಿಗಳಲ್ಲಿ ಚಳುವಳಿಗಳಲ್ಲಿ ಪಾಲ್ಗೊಂಡರು. ನೆಕ್ಸ್ಟ್ ನಾಲ್ಕನೆಯ ಬಿಟ್ಟ ಸ್ಥಳ, ನಮ್ಮ ದೇಶವು ಹತ್ತೊಂಬತ್ತು ನೂರ ನಲವತ್ತ ಏಳು ಆಗಸ್ಟ್ ಡ್ಯಾಶ್ ರಂದು ಸ್ವತಂತ್ರವಾಯಿತು. ಸೊ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವತಂತ್ರವಾಯಿತು. ಸೊ ಇಲ್ಲಿ ಹದಿನೈದು ಅಂತ ಬರಿಬೇಕು. ನೆಕ್ಸ್ಟ್, ಭಾರತ ದೇಶದ ಪ್ರಥಮ ಪ್ರಧಾನಿ ಡ್ಯಾಶ್. ಭಾರತ ಸ್ವತಂತ್ರ ಭಾರತ ದೇಶದ ಪ್ರಥಮ ಪ್ರಧಾನಿ ಯಾರಾಗಿದ್ರು? ಎಸ್, ಜವಾಹರ್ಲಾಲ್ ನೆಹರು. ಜವಾಹರ್ ಲಾಲ್ ನೆಹರು. ಸೊ ನೀಟಾಗಿ ಬರ್ಕೊಳ್ಳಿ. ಓಕೆ, ಸೊ ಇದು ಉತ್ತರ. ಪ್ರ ಭಾರತ ದೇಶದ ಪ್ರಥಮ ಪ್ರಧಾನಿ ಜವಾಹರ್ಲಾಲ್ ನೆಹರು. ನೆಕ್ಸ್ಟ್, ಶಾಸ್ತ್ರಿಯವರು ಜನತೆಗೆ ನೀಡಿದ ಘೋಷವಾಕ್ಯ. ಸೊ ಏನು ಘೋಷವಾಕ್ಯ ನೀಡಿದರು ಶಾಸ್ತ್ರಿಯವರು? ಶಾಸ್ತ್ರಿಯವರು ಜನತೆಗೆ ನೀಡಿದ ಘೋಷವಾಕ್ಯ ಜೈ ಜವಾನ್. ಎಸ್, ಕರೆಕ್ಟ್, ಜೈ ಜವಾನ್ ಜೈ ಕಿಸಾನ್.
ಓಕೆ, ಜೈ ಜವಾನ್ ಜೈ ಕಿಸಾನ್. ಶಾಸ್ತ್ರಿಯವರು ಜನತೆಗೆ ನೀಡಿದ ಘೋಷವಾಕ್ಯ ಜೈ ಜವಾನ್ ಜೈ ಕಿಸಾನ್. ಓಕೆ, ಸೊ ಇಲ್ಲಿಗೆ ಆರು ಬಿಟ್ಟ ಸ್ಥಳವು ಮುಗಿದಿರುತ್ತದೆ. ಸೊ ನೆಕ್ಸ್ಟ್ ಬರುವಂಥದ್ದು ಒಂದು ವಾಕ್ಯದಲ್ಲಿ ಉತ್ತರಿಸುವುದು. ಓಕೆ, ಸೊ ಮೊದಲನೇ ಪ್ರಶ್ನೆ, ಮಕ್ಕಳು ತೋಪನ್ನು ಏಕೆ ಪ್ರವೇಶಿಸಿದರು? ಸೊ ಮಕ್ಕಳು ತೋಪನ್ನು ಏಕೆ ಪ್ರವೇಶಿಸಿದರು? ಉತ್ತರ ನೋಡಿ, ಮಾವಿನ ಹಣ್ಣನ್ನು ತಿನ್ನುವ ಆಸೆಯಿಂದ ಮಕ್ಕಳು ತೋಪನ್ನು ಪ್ರವೇಶಿಸಿದರು. ಸೊ ಇನ್ನೊಂದ್ಸರಿ ಆನ್ಸರ್ ನೋಡ್ಕೊಳ್ಳಿ. ಮಾವಿನ ಹಣ್ಣನ್ನು ತಿನ್ನುವ ಆಸೆಯಿಂದ ಮಕ್ಕಳು ತೋಪನ್ನು ಪ್ರವೇಶಿಸಿದರು. ಎರಡನೇ ಪ್ರಶ್ನೆ, ಮಕ್ಕಳು ಏಕೆ ಗಲಿಬಿಲಿಗೊಂಡರು? ಮಕ್ಕಳು ಏಕೆ ಗಲಿಬಿಲಿಗೊಂಡರು? ಉತ್ತರ, ಅನಿರೀಕ್ಷಿತವಾಗಿ ಬಂದ ತೋಟದ ಮಾಲೀಕನನ್ನು ಕಂಡು ಮಕ್ಕಳು ಗಲಿಬಿಲಿಗೊಂಡರು. ಇನ್ನೊಂದ್ಸರಿ ಉತ್ತರ ನೋಡಿ, ಅನಿರೀಕ್ಷಿತವಾಗಿ ಬಂದ ತೋಟದ ಮಾಲೀಕನನ್ನು ಕಂಡು ಮಕ್ಕಳು ಗಲಿಬಿಲಿಗೊಂಡರು. ನೆಕ್ಸ್ಟ್ ಥರ್ಡ್ ಕ್ವಶನ್, ಮಾಲೀಕನ ಮನಸ್ಸು ಏಕೆ ಕರಗಿತು? ಸೊ ಮಾಲೀಕನ ಮನಸ್ಸು ಏಕೆ ಕರಗಿತು? ಉತ್ತರ ನೋಡಿ, ಬಾಲಕನ ಮುಗ್ಧ ಹಾಗೂ ಪ್ರಾಮಾಣಿಕ ಮಾತುಗಳನ್ನು ಕೇಳಿ ಮಾಲೀಕನ ಮನಸ್ಸು ಕರಗಿತು. ಸೊ ಉತ್ತರ ಇನ್ನೊಂದ್ಸರಿ ನೋಡಿ, ಬಾಲಕನ ಮುಗ್ಧ ಹಾಗೂ ಪ್ರಾಮಾಣಿಕ ಮಾತುಗಳನ್ನು ಕೇಳಿ ಮಾಲೀಕನ ಮನಸ್ಸು ಕರಗಿತು. ನೆಕ್ಸ್ಟ್ ಕೊನೆಯ ಪ್ರಶ್ನೆ, ಶಾಸ್ತ್ರಿಯವರಿಗೆ ಸರ್ಕಾರ ಯಾವ ಪ್ರಶಸ್ತಿ ನೀಡಿ ಗೌರವಿಸಿತು? ಶಾಸ್ತ್ರಿಯವರಿಗೆ ಸರ್ಕಾರ ಯಾವ ಪ್ರಶಸ್ತಿ ನೀಡಿ ಗೌರವಿಸಿತು? ಎಸ್, ಉತ್ತರ ನೋಡಿ, ಶಾಸ್ತ್ರಿಯವರಿಗೆ ಸರ್ಕಾರ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿತು. ಸೊ ಯಾವ ಪ್ರಶಸ್ತಿ ಮಕ್ಕಳೇ? ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿತು.
ಸೊ ಇಲ್ಲಿಗೆ ಬಿಟ್ಟ ಸ್ಥಳ ಹಾಗೆ ಕ್ವಶನ್ ಆನ್ಸರ್ಸ್, ಪ್ರಶ್ನೋತ್ತರಗಳು, ಒಂದು ವಾಕ್ಯದಲ್ಲಿ ಉತ್ತರಿಸುವಂಥ ಪ್ರಶ್ನೋತ್ತರಗಳು ಮುಗಿದಿರುತ್ತವೆ. ಸೊ ಮಕ್ಕಳೇ, ನಿಮ್ಮ ಇವತ್ತಿನ ಹೋಮ್ವರ್ಕ್ ಏನಂದರೆ ಕೊಟ್ಟಿರುವಂಥ ಬಿಟ್ಟ ಸ್ಥಳ, ಅದೇ ರೀತಿಯಾಗಿ ಒಂದು ವಾಕ್ಯದಲ್ಲಿ ಉತ್ತರಿಸುವಂಥ ಕ್ವಶನ್ ಆನ್ಸರ್ಸನ್ನು ನೀಟಾಗಿ ಕ್ಲಾಸ್ ವರ್ಕ್ ಬುಕ್ಕಲ್ಲಿ ಬರ್ಕೊಳ್ಳಿ. ಅದೇ ರೀತಿಯಾಗಿ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಕೂಡ ಬರ್ಕೊಳ್ಬೇಕು. ಓಕೆ, ಸೊ ನೀಟಾಗಿ ಟೆಕ್ಸ್ಟ್ ಬುಕ್ಕಲ್ಲಿ ಬರ್ಕೊಂಡು ಅನಂತರ ಕ್ಲಾಸ್ ವರ್ಕಲ್ಲಿ ಬುಕ್ಕಲ್ಲಿ ಬರ್ಕೊಂಡು ನಂತರ ನನಗೆ ವಾಟ್ಸಪ್ ಮಾಡಬೇಕು. ಓಕೆ, ಸೊ ಮುಂದಿನ ತರಗತಿಯಲ್ಲಿ ನಾನು ಮತ್ತೆ ಅಭ್ಯಾಸದ ಮುಂದುವರಿದಂತಹ ಭಾಗ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯೋದು, ಹಾಗೆ ಕಾರಣ ಕೊಡಿ, ನಂತರ ಯಾರು ಯಾರಿಗೆ ಹೇಳಿದರು ಎಂಬ ಅಭ್ಯಾಸವನ್ನು ಮುಂದುವರಿಸುತ್ತೇನೆ. ಓಕೆ, ಸೊ ಮುಂದಿನ ತರಗತಿಯಲ್ಲಿ ಸಿಗೋಣ ಮಕ್ಕಳೇ. Thank you, ಧನ್ಯವಾದ.